ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಸೊ ಗೃಹಲಕ್ಷ್ಮಿ ಇಪ್ಪತ್ಮೂರನೇ ಕಂತಿನ ಹಣಕ್ಕೆ ಆಲ್ಮೋಸ್ಟ್ ನೀವು ವೇಟ್ ಮಾಡ್ತಾನೆ ಇರ್ತೀರಾ. ಅದ್ರ ಬಗ್ಗೆ ವಿಡಿಯೋ ಕೊನೆಯಲ್ಲಿ ಮಾತಾಡಬೇಡ. ಅದಕ್ಕಿಂತ ಇಂಪಾರ್ಟೆಂಟ್ ಆಗಿರುವಂತಹ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಗೃಹಲಕ್ಷ್ಮಿ ಸಂಘದ ಬಗ್ಗೆ ಈಗ ಆಲ್ರೆಡಿ ಕಳೆದ ಒಂದು ತಿಂಗಳಿಂದನೂ ಕೂಡ ಚರ್ಚೆ ನಡೀತಾನೆ ಇದೆ, ಹೌದಾ? ಆದ್ರೆ ಕರೆಕ್ಟ್ ಆಗಿ ನಿಮ್ಗೆ ಕ್ಲಾರಿಟಿ ಸಿಕ್ಕಿರ್ಲಿಲ್ಲ. ನಾವು ಯಾವ ತರ ಸಂಘಕ್ಕೆ ಸೇರುವಂತದ್ದು, ಹಾಗೆ ಸಂಘಕ್ಕೆ ಸೇರಿದ್ರೆ ಎಷ್ಟೆಷ್ಟು ಹಣವನ್ನ ನಾವು ಕಟ್ಟಬೇಕು, ಈಗ ಬರೋ ಎರಡ್ ಸಾವಿರನು ಕಟ್ಬಿಡ್ಬೇಕಾ, ಅದ್ರಲ್ಲಿ ಸ್ವಲ್ಪ ಸ್ವಲ್ಪ ಏನಾದ್ರೂ ಕಟ್ಕೊಂಡು ಹೋಗ್ಬೋದಾ, ಅಥವಾ ಪ್ರತಿಯೊಬ್ರು ಸಂಘಕ್ಕೆ ಸೇರ್ಲೇಬೇಕಾ ಗೃಹಲಕ್ಷ್ಮಿಯರು, ಅಥವಾ ನಾವು ಸಂಘಕ್ಕೆ ಸೇರ್ತೀವಿ ಅನ್ನೋದೇ ಆದ್ರೆ, ಸೊ ಈಗ ಕಾಂಗ್ರೆಸ್ ಸರ್ಕಾರ ಇರೋವರೆಗೂ ಏನೋ ಈ ಗೃಹಲಕ್ಷ್ಮಿ ಸಂಘ ನಡೆಯುತ್ತೆ. ಸೊ ಮುಂದೇನು ಕಾಂಗ್ರೆಸ್ಸೇ ಬರುತ್ತೆ ಅಧಿಕಾರದಲ್ಲಿ ಅನ್ನೋದು ಯಾವ ಗ್ಯಾರಂಟಿ? ಬೇರೆ ಯಾವ್ದಾದ್ರು ಸರ್ಕಾರ ಬಂದ್ರೆ ನಾವು ಕಟ್ಟಿರೋ ಹಣಕ್ಕೆ ಜವಾಬ್ದಾರಿ ಯಾರು? ಸೊ ಈ ರೀತಿಯಾಗಿ ನೂರಾರು ಪ್ರಶ್ನೆಗಳು ನಿಮ್ಮ ತಲೆಯಲ್ಲಿ ಖಂಡಿತವಾಗ್ಲೂ ಇತ್ತು, ಹೌದಾ? ಸೊ ಈಗೆಲ್ಲದಕ್ಕೂ ಕೂಡ ಒಂದು ಫುಲ್ ಸ್ಟಾಪ್ ಹಾಕುವಂತ ಸಮಯ ಬಂದಿದೆ. ಇತ್ತೀಚೆಗೆ ತುಮಕೂರಿನಲ್ಲಿ ನಡೆದಂತಹ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸೊ ಈ ಒಂದು ಗೃಹಲಕ್ಷ್ಮಿ ಸಂಘಕ್ಕೆ ವಿವರಣೆಯನ್ನ ಕೊಟ್ಟಿದ್ದಾರೆ, ಓಕೆನಾ? ಸೊ ಈ ರೀತಿಯಾಗಿ ನಾವು ಗೃಹಲಕ್ಷ್ಮಿ ಸಂಘವನ್ನ ತರ್ತಾ ಇದೀವಿ. ಈ ತರ ಗೃಹಲಕ್ಷ್ಮಿ ಬ್ಯಾಂಕ್ ಬರುತ್ತೆ, ಅದು ಯಾವಾಗ್ಲಿಂದ ಬರುತ್ತೆ? ಈಗ ಆಲ್ರೆಡಿ ನವೆಂಬರ್ ಹತ್ತೊಂಬತ್ತು ಅಂತ ಹೇಳಿದ್ರು, ಹತ್ತೊಂಬತ್ತನೇ ತಾರೀಕು ಕಳೆದೋಯ್ತು. ಹಾಗಾದ್ರೆ ಯಾವತ್ತು ಅಧಿಕೃತವಾಗಿ ಚಾಲನೆಯನ್ನ ಕೊಡ್ತಾ ಇದ್ದಾರೆ, ನೀವು ಎಲ್ಲಿಗೆ ಹೋಗಿ ಹಣ ಕಟ್ಟಬೇಕು, ಎಷ್ಟು ಕಟ್ಟಬೇಕು, ಯಾರ್ಯಾರು ಕಟ್ಟಬೇಕು, ನಿಮ್ಗೆ ಇರೋ ಡೌಟ್ಸ್ ಎಲ್ಲ ಕೂಡ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಕ್ಲಿಯರ್ ಆಗುತ್ತೆ. ಸೊ ನಿಮ್ಗೆ ಇದ್ರ ಬಗ್ಗೆ ಎಲ್ಲ ಕ್ಲಾರಿಟಿ ಸಿಗಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ? ವಿಡಿಯೋನ ಮಧ್ಯದಲ್ಲಿ ಯಾರು ಕೂಡ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬಾರ್ದು. ನೀವು ವಿಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗೂ ಕಂಪ್ಲೀಟ್ ವಿಡಿಯೋನ ನೋಡಿ, ಹಾಗೆ ಫುಲ್ ಇನ್ಫಾರ್ಮೇಶನ್ ತಿಳ್ಕೊಳ್ಳಿ. ಸೊ ಬನ್ನಿ, ತಡ ಮಾಡೋದು ಬೇಡ, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಗೃಹಲಕ್ಷ್ಮಿ ಸಂಘಕ್ಕಿಂತ ಇನ್ನ ಒಂದು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಏನು ಪಿ ಎಂ ಕಿಸಾನ್ ಯೋಜನೆ ಹಣ. ಈಗ ಆಲ್ರೆಡಿ ಹತ್ತೊಂಬತ್ತನೇ ತಾರೀಕಲ್ಲಿ ಅದು ರಿಲೀಸ್ ಆಗುತ್ತೆ, ಇಪ್ಪತ್ತೊಂದನೇ ಕಂತಿನ ಪಿ ಎಂ ಕಿಸಾನ್ ಯೋಜನೆ ಹಣ ಅಂತ ಹೇಳಿ ನಾನು ಕಳೆದ ವಿಡಿಯೋದಲ್ಲೇ ತಿಳಿಸಿದ್ದೆ. ಈಗ ಆಲ್ರೆಡಿ ಯಾರ್ಯಾರೆಲ್ಲ ರೈತರುಗಳು ಎರಡೆರಡು ಸಾವಿರ ರೂಪಾಯಿ ಕೇಂದ್ರ ಸರ್ಕಾರದಿಂದ ರಿಸೀವ್ ಮಾಡ್ಕೊಂಡಿದ್ದೀರಾ, ಈಗ ನವೆಂಬರ್ ಹತ್ತೊಂಬತ್ತು ಅಥವಾ ನವೆಂಬರ್ ಇಪ್ಪತ್ತು, ನಿನ್ನೆ ಕೂಡ ಸ್ವಲ್ಪ ಜನಗಳಿಗೆ ಬಂದಿದೆ. ಸೊ ಬಂದಿದೆ ನಮ್ಗೆ ಅನ್ನೋರಿದ್ರೆ ದಯವಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ಯಾರ್ಯಾರೆಲ್ಲ ಹಣ ತಗೊಂಡಿದ್ದೀರಾ ಅವ್ರುಗಳು. ಅಂಡ್ ಇನ್ನೂ ಏನಾದ್ರು ಪಿ ಎಂ ಕಿಸಾನ್ ಯೋಜನೆ ಹಣ ಬಂದಿಲ್ಲ ಅಂದ್ರೆ ವರಿ ಮಾಡ್ಕೋಬೇಡಿ, ಇವತ್ತು ನಾಳೆನಲ್ಲೂ ಕೂಡ ಬಂದ್ಬಿಡತ್ತೆ, ಓಕೆನಾ? ಸೊ ತುಂಬಾ ಜನ ಏನಿಲ್ಲ, ಆಲ್ರೆಡಿ ಏಯ್ಟಿ ಪರ್ಸೆಂಟ್ ಕ್ಲಿಯರ್ ಮಾಡಿದ್ದಾರೆ ಪಿ ಎಂ ಕಿಸಾನ್ ಯೋಜನೆ ಹಣಕ್ಕೆ. ಇನ್ನು ಇಪ್ಪತ್ತು ಪರ್ಸೆಂಟ್ ಜನ ಇದ್ದೀರಾ, ಅವ್ರಿಗೆ ಇವತ್ತು ನಾಳೆನಲ್ಲಿ ಕ್ಲಿಯರ್ ಮಾಡ್ತಾರೆ. ಸೊ ಓಕೆ, ಈಗ ಆ ಎರಡ್ ಸಾವಿರ ರೂಪಾಯಿ ನಾವು ಬಿಟ್ಬಿಡೋಣ. ಸೊ ಮೊದಲನೇದಾಗಿ ಗೃಹಲಕ್ಷ್ಮಿ ಸಂಘದ ಬಗ್ಗೆ ಇವಾಗ ನಾನು ಮಾತಾಡ್ಬಿಡ್ತೀನಿ. ಸೊ ನೀವೆಲ್ಲರೂ ಕೂಡ ನಾನು ಈ ಗೃಹಲಕ್ಷ್ಮಿ ಸಂಘದ ಬಗ್ಗೆ ವಿಡಿಯೋ ಹಾಕಿದಾಗ ಕೇಳ್ತಾ ಇದ್ದಿದ್ದು ಒಂದೇ ಡೌಟ್, ಅನಿತಾ ನಾವು ತಗೊಂತಾ ಇರೋ ಎರಡ್ ಸಾವಿರ ರೂಪಾಯಿ ದುಡ್ಡನ್ನು ಕೂಡ ಕಟ್ಬಿಡ್ಬೇಕಾ ಹಂಗಾದ್ರೆ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಇಲ್ಲ. ಸೊ ಕೆಲವೊಂದಿಷ್ಟು ನಿಯಮಗಳನ್ನ ಈಗ ಸರ್ಕಾರ ಜಾರಿಗೆ ತಂದಿದೆ, ಅದೇನು ನಿಯಮ ಅಂದ್ಬಿಟ್ಟು ಆಮೇಲೆ ಹೇಳ್ತೀನಿ. ಸೊ ಈಗ ಎರಡ್ ಸಾವಿರ ರೂಪಾಯಿ ಕಟ್ಬೇಕಾ ಅನ್ನೋ ವಿಷಯ ಮಾತಾಡೋದಾದ್ರೆ, ಇಲ್ಲಿ ಕೇವಲ ಇನ್ನೂರು ರೂಪಾಯಿಂದ ನೀವು ಗೃಹಲಕ್ಷ್ಮಿ ಸಂಘಕ್ಕೆ ಹಣವನ್ನ ಕಟ್ಟಬಹುದು ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಸೊ ಇನ್ನೂರು ರೂಪಾಯಿಂದ ಐನೂರಾದ್ರೂ ಕಟ್ಬೋದು, ಒಂದು ಸಾವಿರನಾದ್ರೂ ಕಟ್ಬೋದು, ಅಥವಾ ಎರಡು ಸಾವಿರನಾದ್ರೂ ಕಟ್ಬೋದು. ಅದು ನಿಮಗೆ ಬಿಟ್ಟಿರುವಂತದ್ದು, ನಿಮ್ಮ ಅನುಕೂಲ. ಈಗ ಸರ್ಕಾರದಿಂದ ಬರೋ ಎರಡ್ ಸಾವಿರ ರೂಪಾಯಿಲಿ ಎರಡ್ ಸಾವಿರ ರೂಪಾಯಿ ಕಟ್ತೀವಿ ಅನ್ನೋರು ಕಟ್ಬೋದು. ಇಲ್ಲ ನಾನು ಮನೆ ಖರ್ಚಿಗೆ ಅಥವಾ ಬರ್ತಾ ಇರೋ ಎರಡ್ ಸಾವಿರ ರೂಪಾಯಿಲೇ ನಂದು ಬಾಡಿಗೆ ಕಟ್ಕೊಂಡು ನಾನು ಜೀವನ ಮಾಡ್ತಾ ಇದೀನಪ್ಪ, ಅಷ್ಟೆಲ್ಲ ನನ್ನ ಕೈಲಿ ಕಟ್ಟಕ್ಕಾಗಲ್ಲ ಅಂದ್ರೆ ಕೇವಲ ಇನ್ನೂರು ಅಥವಾ ಐನೂರು ರೂಪಾಯಿ ಕೂಡ ನೀವು ಕಟ್ಬೋದು ಅಂತ ಹೇಳಿ ತಿಳಿಸಿದ್ದಾರೆ. ಅಂಡ್ ಇನ್ನೊಂದು ಮುಖ್ಯವಾಗಿ ಫಸ್ಟ್ ನಿಮ್ಗೆ ಹೇಳ್ತಾ ಇದ್ದೀನಿ, ಇದರಲ್ಲಿ ಯಾವುದೇ ರೀತಿ ಒತ್ತಡ ಇಲ್ಲ, ಓಕೆನಾ? ಒತ್ತಡ ಅಂತ ಅಂದ್ರೆ ನೀವು ಕಟ್ಟಲೇಬೇಕು ಗೃಹಲಕ್ಷ್ಮಿ ಸಂಘಕ್ಕೆ ದುಡ್ಡನ್ನ ಅಂತ ಹೇಳಿ ಯಾರು ನಿಮ್ಗೆ ಒತ್ತಾಯ ಮಾಡೋ ಹಾಗಿಲ್ಲ. ಸರ್ಕಾರದಿಂದನೂ ಇದಕ್ಕೆ ಒತ್ತಾಯ ಇಲ್ಲ, ಅಥವಾ ನೀವ್ ಯಾರೋ ಒಬ್ರು ಗೃಹಲಕ್ಷ್ಮಿ ಸಂಘಕ್ಕೆ ಜಾಯಿನ್ ಆಗ್ಬಿಡ್ತೀರಾ ಅನ್ಕೊಳ್ಳಿ.
ಸೊ ನೀವು ಜಾಯ್ನ್ ಆಗ್ಬಿಟ್ಟು ನಿಮ್ಮ ಅಕ್ಕಪಕ್ಕದ ಮನೆಯವ್ರನ್ನಾಗಿರ್ಬೋದು ಅಥವಾ ನಿಮ್ಮ ಪರಿಚಯಸ್ಥರನ್ನಾಗಿರ್ಬೋದು, ಏ ನಾನು ಸೇರ್ಕೊಂಡಿದ್ದೀನಿ ನೀನು ಸೇರ್ಕೋ ಸೇರ್ಕೊಳ್ಳೇಬೇಕು ಅಂತ ಎಲ್ಲ ಹೇಳಿ ಸುಳ್ಳು ಸುದ್ದಿಯನ್ನ ಹಬ್ಸೋ ಆಗಿಲ್ಲ. ಇದರಲ್ಲಿ ಒತ್ತಾಯ ಇಲ್ಲ. ಸೊ ಸ್ವಯಂ ಪ್ರೇರಿತವಾಗಿ ಅಂದ್ರೆ ನೀವೇ ಇಷ್ಟಪಟ್ಟು ಸೇರೋದಾದ್ರೆ ಮಾತ್ರ ಗೃಹಲಕ್ಷ್ಮಿ ಸಂಘಕ್ಕೆ ಸೇರ್ಕೋಬಹುದು ಅಂತ ಹೇಳಿ ತಿಳಿಸಿದ್ದಾರೆ. ಹಾಗಾದ್ರೆ ಸೇರ್ಕೋಬೇಕು ಅಂದ್ರೆ ಫಸ್ಟ್ ನೀವೇನ್ ಕೆಲಸವನ್ನ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ಸೊ ಈಗ ಗೃಹಲಕ್ಷ್ಮಿ ಸಹಕಾರ ಬ್ಯಾಂಕ್ ಅಂತ ಹೇಳ್ಬಿಟ್ಟು ಇದೇ ನವೆಂಬರ್ ಇಪ್ಪತ್ತೆಂಟನೇ ತಾರೀಕಲ್ಲಿ ಅಧಿಕೃತವಾಗಿ ಚಾಲನೆಯನ್ನ ಕೊಡ್ತಾ ಇದ್ದಾರೆ. ಸೊ ಗೃಹಲಕ್ಷ್ಮಿ ಸಹಕಾರ ಬ್ಯಾಂಕ್ ಅಂತಾನೆ ಓಪನ್ ಮಾಡ್ತಾರೆ ಇನ್ ಮುಂದೆ. ಸೊ ಆ ಒಂದು ಬ್ಯಾಂಕ್ ಅಲ್ಲಿ ಪ್ರತಿ ಜಿಲ್ಲೆಯಲ್ಲೂ ಇರುತ್ತೆ. ಈಗ ಗೃಹಲಕ್ಷ್ಮಿ ಸಹಕಾರ ಬ್ಯಾಂಕ್ ಅಂದ್ರೆ ಅದನ್ನೇನು ಎಕ್ಸ್ಟ್ರಾ ಬ್ಯಾಂಕ್ ಓಪನ್ ಮಾಡಲ್ಲ. ಈಗ ನಿಮ್ಮ ಊರಿನಲ್ಲಿ ಕೆನರಾ ಬ್ಯಾಂಕ್ಗಳು ಎಲ್ಲ ಕಡೆ ಇದ್ದೇ ಇರುತ್ತೆ, ಹೌದಾ? ನಿಮ್ಮ ಊರಿಗೆ ಹತ್ರ ಇರೋ ಕಡೆ. ಸೊ ಆ ಒಂದು ಕೆನರಾ ಬ್ಯಾಂಕ್ ಅಲ್ಲೇ ಈ ಗೃಹಲಕ್ಷ್ಮಿ ಸಹಕಾರ ಬ್ಯಾಂಕ್ ಅಂತ ಹೇಳ್ಬಿಟ್ಟು ಒಂದು ಡಿಪಾರ್ಟ್ಮೆಂಟ್ ತರ ತೆರೀತಾರೆ. ಸೊ ಅದಕ್ಕೆ ಈಗ ಅಧಿಕೃತವಾಗಿ ಅವರು ಚಾಲನೆಯನ್ನ ಹೊರಡಿಸ್ತಾ ಇರುವಂತದ್ದು. ಸೊ ನೀವೇನ್ ಮಾಡ್ತೀರಾ, ಗೃಹಲಕ್ಷ್ಮಿ ಸಹಕಾರ ಬ್ಯಾಂಕಿಗೆ ಹೋಗ್ಬಿಟ್ಟು ಒಂದು ಸಾವಿರ ಹಣವನ್ನ ಪಾವತಿ ಮಾಡಬೇಕು ಸ್ಟಾರ್ಟಿಂಗ್ ಅಲ್ಲಿ. ಅದನ್ನ ನಿಮ್ಗೆ ಶೇರ್ ಹೋಲ್ಡರ್ ಅಂತ ಹೇಳಿ ಕರೀತಾರೆ. ಸೊ ಆ ರೀತಿ ಒಂದ್ ಸಾವಿರ ರೂಪಾಯಿ ಕಟ್ಟಿ ಶೇರ್ ಹೋಲ್ಡರ್ ತಗೊಂಡ್ರಿ ಅಂತ ಹೇಳಿದ್ರೆ, ಅದಾದ ನಂತರ ನೀವು ಅಲ್ಲಿ ಹೆಸರು ನೋಂದಾಯಿಸ್ಕೋಬೇಕು ಅಂದ್ರೆ ಬ್ಯಾಂಕಿಗೆ ಸ್ಟಾರ್ಟಿಂಗ್ ಅಲ್ಲಿ ಪ್ರತಿಯೊಬ್ರು ಕಟ್ಟಲೇಬೇಕು ಅದು, ಓಕೆನಾ? ಈಗ ಬೇರೆ ಯಾವ್ದಾದ್ರು ನೀವು ಅಕೌಂಟ್ ಓಪನ್ ಮಾಡ್ಸಕ್ ಹೋದಾಗ ಐನೂರು ರೂಪಾಯಿ ಡೆಪಾಸಿಟ್ ಮಾಡಿ ಅಂತ ಕೇಳ್ತಾರೆ ಅಲ್ವಾ? ಆ ದುಡ್ಡನ್ನ ನಮ್ಗೆ ಡ್ರಾ ಮಾಡ್ಕೊಳಕ್ ಬಿಡೋದಿಲ್ಲ. ಇದು ಮಿನಿಮಮ್ ಬ್ಯಾಲೆನ್ಸ್ ಬ್ಯಾಂಕ್ ಅಲ್ಲಿ ಇರಲೇಬೇಕು ಅಂತ ಹೇಗೆ ಹೇಳ್ತಾರೋ, ಸೊ ಗೃಹಲಕ್ಷ್ಮಿ ಸಂಘದಲ್ಲೂ ಒಂದ್ ಸಾವಿರ ರೂಪಾಯಿ ನೀವು ಡೆಪಾಸಿಟ್ ಮಾಡ್ಲೇಬೇಕು. ಸೊ ಅದಾಯ್ತು. ಅದಾದ ನಂತರ ನೀವು ಏನ್ ಪ್ರತಿ ತಿಂಗಳು ಎರಡೆರಡು ಸಾವಿರ ರೂಪಾಯಿ ಹಣವನ್ನ ತಗೋತೀರೋ ಗೃಹಲಕ್ಷ್ಮಿ ಯೋಜನೆ ಅಡಿ, ಅದ್ರ ಮುಖಾಂತರನಾದ್ರೂ ಕಟ್ಟಿ ಅಥವಾ ನಿಮ್ಮ ಸ್ವಂತ ದುಡ್ಡಲ್ಲಾದ್ರೂ ಕಟ್ಟಿ, ಅದು ನಿಮ್ಮ ಇಷ್ಟ. ಒಟ್ಟಾರೆ ಇನ್ನೂರು ರೂಪಾಯಿಂದ ಹಿಡಿದು ಐನೂರು, ಸಾವಿರ, ಎರಡ್ ಸಾವಿರ ಇಷ್ಟುವರೆಗೂ ನೀವು ಎಷ್ಟಾದ್ರೂ ಹಣವನ್ನ ಪ್ರತಿ ತಿಂಗಳಿಗೊಮ್ಮೆ ಈ ಒಂದು ಸಂಘಕ್ಕೆ ಹಾಕ್ತಾ ಹೋಗ್ಬೇಕಾಗತ್ತೆ, ಓಕೆನಾ? ಸೊ ಅದಾದ ನಂತರ ನಿಮ್ಗೆ ಏನಾಗತ್ತಪ್ಪ ಅಂತ ಹೇಳಿದ್ರೆ, ಸೊ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರು ನಿಮ್ಮ ಹೆಸರನ್ನ ಇಲ್ಲಿ ನೀವು ಬ್ಯಾಂಕಿಗೆ ಅಮೌಂಟ್ ಕಟ್ಟಿ ಆದ್ಮೇಲೆ ಈ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ನಿಮ್ಮನ್ನ ನೋಂದಾಯಿಸ್ಕೊಳ್ಳುತ್ತೆ, ಇವರೆಲ್ಲರೂ ಗೃಹಲಕ್ಷ್ಮಿ ಸಂಘಕ್ಕೆ ಜಾಯ್ನ್ ಆಗಿದ್ದಾರೆ ಅಂದ್ಬಿಟ್ಟು. ನೀವೇ ನೇರವಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗುವಂತ ಅವಶ್ಯಕತೆ ಇಲ್ಲ. ನಿಮ್ಮ ಊರಿನ ಅಂಗನವಾಡಿ ಕಾರ್ಯಕರ್ತೆಯರು ಇರ್ತಾರೆ, ಆಶಾ ಕಾರ್ಯಕರ್ತೆಯರು ಇರ್ತಾರೆ, ಅವರ ಮೂಲಕ ಜಸ್ಟ್ ಅವರೇ ಬರ್ತಾರೆ ಮನೆ ಮನೆಗೆ. ಅಥವಾ ನೀವು ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇತ್ತು ಅಂದ್ರೆ ನೀವು ಅಂಗನವಾಡಿ ಕಾರ್ಯಕರ್ತೆಯರ ಹತ್ರ ಹೋಗ್ಬಿಟ್ಟು ನಾವ್ ಈ ತರ ಡೆಪಾಸಿಟ್ ಮಾಡಿ ಬಂದಿದೀವಿ ಅಂತ ಹೇಳಿದ್ರೆ ಅವರೇ ನಿಮ್ಮ ಹೆಸರನ್ನ ತಗೊಂಡೋಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ನೋಂದಾಯಿಸ್ತಾರೆ, ಆಯ್ತಾ? ಸೊ ಈ ತರ ನೀವು ಗ್ರೂಪ್ ಆಗಾದ್ರೂ ಮಾಡಬಹುದು. ಈಗ ಅಕ್ಕಪಕ್ಕದ ಮನೆಯವರೆಲ್ಲ ಸೇರಿ ಇಂಟ್ರೆಸ್ಟ್ ಇರೋರ್ಗೆ ನಾನು ಹೇಳ್ತಾ ಇರೋದು, ಒಂದು ಹತ್ತು ಜನ ಇಪ್ಪತ್ತು ಜನ ಒಟ್ಟೊಟ್ಟಿಗೆ ಸೇರಿ ಒಂದು ನಿಮ್ದೇ ಒಂದು ಗ್ರೂಪ್ ಮಾಡ್ಬಿಟ್ಟು ಎಲ್ಲರದು ಒಟ್ಟಿಗೆ ಏನಾದ್ರೂ ನೇಮ್ ಕೊಡ್ಬೋದು. ಅಥವಾ ನೀವು ಇಂಡಿವಿಜುವಲ್ ಆಗಿ ಹಂಗಂಗೆ ಹೋಗಿ ನಮ್ಗೆ ಅಕ್ಕಪಕ್ಕದ ಮನೆಯವ್ರು ಗೊತ್ತಿಲ್ಲಪ್ಪ, ಅವ್ರದ್ದು ಅವ್ರಿಗೆ ಬಿಟ್ಟಿದ್ದು, ನಾನಂತೂ ಜಾಯ್ನ್ ಆಗ್ತೀನಿ ಅಂದ್ರೆ ನೀವು ಒಬ್ಬೊಬ್ಬರೇ ಹೋಗಿ ಕೂಡ ನಿಮ್ಮ ಹೆಸರನ್ನ ರಿಜಿಸ್ಟರ್ ಮಾಡಿಸಬಹುದು. ಸೊ ಈ ರೀತಿಯಾಗಿ ಇರುತ್ತೆ ಗೃಹಲಕ್ಷ್ಮಿ ಸಂಘ, ಓಕೆನಾ? ಸೊ ಇದಿಷ್ಟು ಆಯ್ತು. ಹಾಗಾದ್ರೆ ಮುಖ್ಯವಾಗಿ ಇನ್ನೊಂದು ಡೌಟ್ ಏನಪ್ಪಾ ಅಂತಂದ್ರೆ, ಸೊ ಇನ್ನೇನು ಎರಡೂವರೆ ವರ್ಷ ಕಳೆದೋಯ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು, ಇನ್ನ ಉಳಿದಿರೋದು ಎರಡೂವರೆ ವರ್ಷ. ಸೊ ಮತ್ತೆ ಈಗ ಎರಡೂವರೆ ವರ್ಷ ನಾವು ಕಟ್ಬಿಡ್ತೀವಿ, ಮುಂದಕ್ಕೂ ಈ ಸರ್ಕಾರ ಬರುತ್ತೆ ಅನ್ನೋದು ಯಾವ ಗ್ಯಾರಂಟಿ? ಫಾರ್ ಎಕ್ಸಾಂಪಲ್ ಬೇರೆ ಸರ್ಕಾರನೇ ನೆಕ್ಸ್ಟ್ ಬಂತು, ಆಗ ಈ ಗೃಹಲಕ್ಷ್ಮಿ ಸಂಘಕ್ಕೆ ನಾವು ಕಟ್ತಾ ಇರೋ ದುಡ್ಡಿನ ಗತಿ ಏನು, ಹೆಂಗೆ ಕೊಟ್ಬಿಡ್ತಾರೆ ನಮಗೆ, ನಮಗೆ ಮೋಸ ಆಗಲ್ವಾ ಅನಿತಾ ಅಂತ ಖಂಡಿತ ನಿಮ್ಗೆ ಅನ್ಸುತ್ತೆ. ಸೊ ಇದಕ್ಕೂ ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನಂತ ಉತ್ತರ ಕೊಟ್ಟಿದ್ದಾರೆ ಅಂದ್ರೆ, ಇದು ನಿರಂತರವಾಗಿ ನಡೆಯುವಂತ ಪ್ರಕ್ರಿಯೆ. ಸೊ ಇದು ಐದು ವರ್ಷಕ್ಕೆ ನಮ್ಮ ಗೃಹಲಕ್ಷ್ಮಿ ಯೋಜನೆ ನಿಂತೋಗುತ್ತೆ ಅಂದ ತಕ್ಷಣ ಈ ಗೃಹಲಕ್ಷ್ಮಿ ಸಂಘ ನಿಂತೋಗೋದಿಲ್ಲ. ಈ ಗೃಹಲಕ್ಷ್ಮಿ ವಿವಿಧೋದ್ದೇಶ ಸಹಕಾರ ಸಂಘ ಅಂತ ಹೇಳ್ಬಿಟ್ಟು ನಾವ್ ಏನ್ ಮಾಡ್ತಾ ಇದೀವೋ ಅದ್ರ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಸೊ ಈಗ ಹಿಂದೆ ಹೇಗಿತ್ತು ಅಂತ ಹೇಳಿದ್ರೆ, ಗಂಡ ದುಡಿತಾ ಇದ್ದಂತ ಉದ್ಯೋಗಕ್ಕೆ ಹೆಂಡತಿ ಕೈ ಜೋಡಿಸ್ತಾ ಇದ್ದಿದ್ದಂತದ್ದು, ಹೌದಾ? ಹೆಣ್ಮಕ್ಳು ಆಲ್ಮೋಸ್ಟ್ ನಾವ್ ಎಷ್ಟೇ ಓದಿದ್ರು ಕೂಡ ಪಾತ್ರೆ ತೊಳ್ಕೊಂಡು ಅಡುಗೆ ಮಾಡ್ಕೊಂಡು ಮಕ್ಳು ನೋಡ್ಕೊಂಡು ಮನೇಲೆ ಇರ್ಬೇಕಾಗಿತ್ತು.
ಮನೇಲಿ ಇರ್ಬೇಕಾಗಿತ್ತಲ್ಲ, ಹಾಗೆ ಇರ್ತಾ ಇದ್ವಿ ನಾವುಗಳು, ಹೌದಾ? ಬಟ್ ಇವತ್ತಿನ ಕಾಲ ಹಂಗಲ್ಲ, ಚೇಂಜ್ ಆಗ್ಬಿಟ್ಟಿದೆ. ಸೊ ಗಂಡು ಮಕ್ಳಿಗಿಂತ ಹೆಣ್ಮಕ್ಳು ಕೂಡ ಯಾವ್ದ್ರಲ್ಲೂ ಏನ್ ಕಡಿಮೆ ಇಲ್ಲ. ಪ್ರತಿಯೊಂದು ಕೆಲಸದಲ್ಲಿ ಅವರು ಯಶಸ್ವಿಯನ್ನ ಕಂಡುಕೊಳ್ತಾ ಇದ್ದಾರೆ. ಉದ್ಯೋಗವನ್ನ ಮಾಡಿ ಸ್ವಂತ ಉದ್ಯೋಗದಲ್ಲಿ ಗಂಡಸರಿಗಿಂತಲೂ ಇನ್ನೂ ಹೆಸರು ಮಾಡ್ತಿರೋರು ಮಹಿಳೆಯರು ಕೂಡ ಇದ್ದಾರೆ. ಆದ್ರೆ ಮಹಿಳೆಯರಿಗೆ ಎಲ್ಲೋ ಒಂದ್ ಕಡೆ ಸೊ ನನಗೆ ಎಲ್ಲೋ ಒಂದ್ ಕಡೆ ಸಾಲ ಕೊಟ್ಟಿದ್ರೆ ಅಥವಾ ಲೋನ್ ಸಿಕ್ಕಿದ್ರೆ ನನ್ನ ಕನಸಿನ ಉದ್ಯೋಗವನ್ನ ಪ್ರಾರಂಭ ಮಾಡಿ ನಾನು ಒಂದು ಹೆಸರನ್ನ ಮಾಡ್ಬೋದಿತ್ತು ಅನ್ನೋ ಒಂದು ಉದ್ದೇಶ ಇರುತ್ತೆ. ಆ ತರ ಮಹಿಳೆಯರ ಕನಸನ್ನ ನನ್ಸ್ ಮಾಡ್ಲಿಕ್ಕೆ ಅಂತಾನೆ ನಾವು ಈ ಗೃಹಲಕ್ಷ್ಮಿ ಸಂಘವನ್ನ ಓಪನ್ ಮಾಡಿದೀವಿ. ಹಂಗಾಗಿ ಅದು ಸೊ ನಿಮ್ಗೆ ಯಾವತ್ತಿಗೂ ಈ ಗೃಹಲಕ್ಷ್ಮಿ ಸಂಘ ಇರುತ್ತೆ, ಕ್ಲೋಸ್ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಅಂಡ್ ಇವಾಗ ನನಗೆ ಒಂದು ಡೌಟ್ ಬರ್ತಾ ಇರೋದೇನಪ್ಪಾ ಅಂತ ಹೇಳಿದ್ರೆ, ಸೊ ಇವ್ರು ಹೇಳ್ತಾ ಇರೋದೇನೋ ಕೇಳೋದಕ್ಕೆ ಚೆನ್ನಾಗಿದೆ, ಮಾತಾಡೋಕ್ಕೂ ಚೆನ್ನಾಗಿದೆ, ಆದ್ರೆ ಇವರು ಪ್ರತಿ ತಿಂಗಳು ಎರಡೆರಡ್ ಸಾವಿರ ರೂಪಾಯಿ ಹಣವನ್ನ ಇವರ ಸರ್ಕಾರ ಇರೋವರೆಗೂ ಮಾತ್ರ ಕೊಡ್ತಾರೆ, ಹೌದಾ? ಸೊ ಇವ್ರ ಸರ್ಕಾರ ಏನಾದ್ರೂ ಮತ್ತೆ ಈಗ ಎರಡೂವರೆ ವರ್ಷ ಆದ್ಮೇಲೆ ನಿಂತೋಯ್ತು ಅಂದ್ರೆ ಇಲ್ಲಿ ಸಂಘಕ್ಕೆ ದುಡ್ಡು ಕೊಡಕ್ಕೆ ನಿಮ್ಮ ಗಂಡನೋ ಅಥವಾ ನನ್ನ ಗಂಡನೋ ನಾನ್ ಕಟ್ತೀನಿ ಅಂದ್ರೆ ಕೊಡ್ಬೇಕಾಗತ್ತೆ.